ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸಾಗರ ತಾಲೂಕು ಹಾಗೂ ಸಿದ್ದಾಪುರ ತಾಲೂಕು ಗಡಿ ಭಾಗದ ಆಡುಕಟ್ಟೆ ಸಮೀಪದ ಜೋಗಿನಮಠ ಬಳಿ ಬಳೆ ಪದ್ಮಾವತಿ ದರ್ಶನಕ್ಕೆ ಆಗಮಿಸುತ್ತಿದ್ದ ಪ್ರವಾಸಿಗರ ಖಾಸಗಿ ಬಸ್ ಪಲ್ಟಿಯಾಗಿ ಅಪಘಾತ ಸಂಭವಿಸಿರುವ ಘಟನೆ ಭಾನುವಾರ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ನಲವತ್ತೈದಕ್ಕೂ ಹೆಚ್ಚು ಪ್ರವಾಸಿಗರು ಖಾಸಗಿ ಬಸ್ನಲ್ಲಿ ಪ್ರವಾಸಕ್ಕೆ ಎಂದು ಶಿವಮೊಗ್ಗಕ್ಕೆ ಆಗಮಿಸಿದ್ದು, ಸಿಗಂದೂರು ಚೌಡೇಶ್ವರಿ ದೇವಿಯ ದರ್ಶನ ಮುಗಿಸಿಕೊಂಡು ಕಾರ್ಗಲ್ ಸಮೀಪದಲ್ಲಿ ಇರುವ ಬಳೆ ಪದ್ಮಾವತಿ ದರ್ಶನಕ್ಕೆ ಹೋಗುತ್ತಿರುವ ಸಂದರ್ಭದಲ್ಲಿ ಬಸ್ ಪಲ್ಟಿಯಾಗಿ ಅಪಘಾತ ಸಂಭವಿಸಿದೆ. ಅಪಘಾತ ಸಂದರ್ಭದಲ್ಲಿ ಬಸ್ಸಿನಲ್ಲಿ ಇದ್ದ ಹದಿನೆಂಟು ಪ್ರವಾಸಿಗರಿಗೆ ಸಣ್ಣ ಪುಟ್ಟ ಗಾಯವಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನೆಯ ಮಾಹಿತಿ ಸಿಕ್ಕಿದ ತಕ್ಷಣ ಸಾಗರ ತಾಲೂಕಿನ ಕಾರ್ಗಲ್ ಪೊಲೀಸ್ ಠಾಣೆಯ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಗಾಯಾಳುಗಳನ್ನು ಸ್ಥಳೀಯರ ಸಹಕಾರದೊಂದಿಗೆ ರಕ್ಷಣೆ ಮಾಡಿ ಸಾಗರ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿಕೊಡಲಾಯಿತು. ರತ್ನಮ್ಮ, ಗಮ್ಯಶ್ರೀ, ಸುಶೀಲಾ, ನಾರಾಯಣಪ್ಪ, ಸುಮಿತ್ ಕುಮಾರ್, ಸುಬ್ಬಲಕ್ಷ್ಮಿ, ರೋಹಿತ್, ನವೀನ್, ಸಾವಿತ್ರಿ, ವಿದ್ಯಾ, ರಾಣಿ, ಜ್ಯೋತಿ, ಪುಷ್ಪವತಿ, ಲಕ್ಷ್ಮಿ, ಗಂಗಮ್ಮ, ಮದನ್, ಗೌತಮ್, ಶಕುಂತಲಾ ಸಾಗರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಅಪಘಾತವಾದ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಾಗಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಪಘಾತದ ಮಾಹಿತಿ ಪಡೆದುಕೊಂಡಿದ್ದಾರೆ.
ಗೌರಿಬಿದನೂರಿಂದ.
ಏ ಎಲ್ಲಿ ಎಲ್ಲಾಗಿತ್ತು ಅಪಘಾತ ಇದು?
ಇದು ಸಿಗಂದೂರು ಮುಗಿಸ್ಕೊಂಡು ಫಾಲ್ಸ್ಗೆ ಹೋಗ್ತಾ ಇದ್ವಿ, ಪದ್ಮನಾಭ ಸ್ವಾಮಿ ಟೆಂಪಲ್. ಅಲ್ಲಿ ಸ್ವಲ್ಪ ಬ್ರೇಕ್ ಫೇಲ್ ಆಗಿಬಿಟ್ಟು ಪಲ್ಟಿ ಹೊಡೆದದ್ದು. ಸಾಗರ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್. ಇಲ್ಲಿ ಬ ಚಾಲಕರು ಬಂದು ಇಲ್ಲಿ ತಗೊಂಡು ಬಂದು ಅಲ್ಲಿ ಅಡ್ಮಿಟ್ ಮಾಡಿಸಿ ಇಲ್ಲೆಲ್ಲ ನೋಡ್ಕೊಂತಾರೆ ಸರ್. ನಾವು ನಲವತ್ತೈದರಿಂದ ಐವತ್ತು ಜನ ಇದ್ವಿ. ಯಾರಿಗೂ ಜಾಸ್ತಿ ಏನು ಏಟಾಗಿಲ್ಲ, ಬಿದ್ದೈತೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಗಾಯ ಆಗೈತೆ ಅಷ್ಟೇ.
ಒಟ್ಟಾರೆ ತಾಯಿ ಸಿಗಂದೂರು ಚೌಡೇಶ್ವರಿ ದೇವಿ ಹಾಗೂ ಬಳೆ ಪದ್ಮಾವತಿ ದೇವಿಯ ಆಶೀರ್ವಾದದಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದ್ದು ಸುಳ್ಳಲ್ಲ.
ಹೋಗಿ ಒಳಗೆ ಹೋಗಿ ಒಳಗೆ ಹೋಗಿ ಅಪ್ಪಿ.
ನಿನ್ ನಿಂದೆ ಗಾಡಿ, ನಿಂದೆ ಸ್ಟ್ರೆಚರ್ ಇಳಿಸು.